ಚಳ್ಳಕೆರೆ ನಗರದ ಪಾವಗಡ ರಸ್ತೆಯಲ್ಲಿರುವ ಶ್ರೀ ಸಾಯಿಬಾಬಾ ಮಂದಿರದ ಸಭಾಭವನದಲ್ಲಿ ಮೊಳಕಾಲ್ಮೂರು ಮತ್ತು ಚಳ್ಳಕೆರೆ ಹಾಲು ಉತ್ಪಾದಕರ ಒಕ್ಕೂಟ ಸಹಕಾರ ಸಂಘಗಳ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳ ಕುಂದುಕೊರತೆಗಳ ಸಭೆಯನ್ನ ಶಿಮುಲ್ ಹಾಲು ಉತ್ಪಾದಕ ನಿರ್ದೇಶಕ ಬಿಸಿ ಸಂಜೀವ್ ಮೂರ್ತಿ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಈ ಸಭೆಗೆ ಜಿಲ್ಲಾ ನಿರ್ದೇಶಕರುಗಳಾದ ರೇವಣ್ಣ ಸಿದ್ದಪ್ಪ, ಬಿಸಿ ಸಂಜೀವ್ ಮೂರ್ತಿ ಹಾಗೂ ಜಿಬಿ ಶೇಖರಪ್ಪ ಅವರು ಹಾಲು ಉತ್ಪಾದಕರ ಸಂಘಗಳ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳ ಕುಂದುಕೊರತೆಗಳನ್ನು ಆಲಿಸಿದ್ದಾರೆ.
ಡಾಕ್ಟರ್ಗಳಾಗಲಿ ಮತ್ತು ಇಒಗಳಾಗಲಿ, DM ಆಗಲಿ, ಉತ್ತಮವಾದಂಥ ಕೆಲಸ ಕಾರ್ಯಗಳನ್ನು ಇವತ್ತು ಮಾಡ್ತಾ ಇದ್ದಾರೆ. ಅದರಲ್ಲಿ ಏನಾದರೂ ನ್ಯೂನತೆಗಳು ಇದ್ದರೆ ಸರಿ ಆದರೆ ಹೇಳ್ತಿದ್ದೆ. ಆದರೆ ಇವತ್ತು ಭಾಳಷ್ಟು ನಿರೀಕ್ಷೆಯನ್ನು ಮಾಡಿದ್ವಿ. ಭಾಳಷ್ಟು ಜನ ಅವರು ಇವರು ಏನಾದ್ರು ಕೇಳ್ತಾರೆ ಅಂತಂದು. ಈ ಭಾಳಷ್ಟು ಜನ ನಮ್ಮ ಅಣ್ಣರು ಮಂಜುನಾಥ ಅಣ್ಣನವರು ಕೆಲವು ಭಾಳ ಉತ್ತಮವಾದಂಥ ಸಲಹೆಗಳನ್ನು ಹೇಳಿದರು. ಅದು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಆದರೆ ನನಗೆ ಇವ್ರಿಗೆ ಎಲ್ಲ ನೋಡಿದರೆ ಸ್ವಲ್ಪ ನಮಗೆ ಸಮಾಧಾನ ಆಗುತ್ತೆ. ಪರವಾಗಿಲ್ಲಪ್ಪ, ನಮ್ಮ ಆಡಳಿತ ಸ್ವಲ್ಪ ಎಲ್ಲರಿಗೂ ಮೆಚ್ಕೊಂಡಿದ್ದಾರೆ ಅಂತಂದೇಳಿ ಅಟ್ಲೀಸ್ಟು ಒಂದು 100ಕ್ಕೆ ಒಂದು 50 ಮಾರ್ಕ್ಸ್ ಆದರೂ ನೀವು ಕೊಡ್ತೀರಾ ಅಂತಂದೇಳಿ ನನ್ನ ನಂಬಿಕೆ ಇದೆ. ಮುಂದಿನ ದಿನಗಳಲ್ಲಿ ಅದು 100ಕ್ಕೆ 100 ಮಾರ್ಕ್ಸ್.
ಈ ಸಂದರ್ಭದಲ್ಲಿ ಚಳ್ಳಕೆರೆ ಉಪಕಚೇರಿ ಉಪವಿಭಾಗಾಧಿಕಾರಿಗಳಾದ ಎಂ ಪುಟ್ಟರಾಜು ಹಾಗೂ ವಿಸ್ತರಣಾಧಿಕಾರಿಯಾದ ನಯಾಜ್ ಬೇಗಂ ಮತ್ತು ಇತ್ತೀಚೆಗೆ ವಯೋನಿವೃತ್ತಿ ಹೊಂದಿದ್ದ ಶ್ರೀ ಕೆ ಕೃಷ್ಣಪ್ಪ ಹಾಗೂ ಪಶು ವೈದ್ಯಾಧಿಕಾರಿಗಳಾದ ಪುನೀತ್ ಮತ್ತು ಸತ್ಯನಾರಾಯಣ ಸೇರಿದಂತೆ ಚಳ್ಳಕೆರೆ ಮತ್ತು ಮೊಳಕಾಲ್ಮೂರು ವಿಭಾಗದ ಹಾಲು ಉತ್ಪಾದಕರ ಒಕ್ಕೂಟದ ಸಂಘಗಳ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು ಮತ್ತು ಚಳ್ಳಕೆರೆ ಉಪಕಚೇರಿಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ನ್ಯೂಸ್ ಬಟನ್.